ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ಆ ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ನಾ ಇವತ್ತ ಮಧ್ಯಾಹ್ನಕ್ಕ ಬ್ಲಾಗ್ ಸ್ಟಾರ್ಟ್ ಮಾಡೀನ್ರಿ. ಇವತ್ತೊಂದು ರೆಸಿಪಿ ಮಾಡ್ಬೇಕಲ್ಲತ್ತೀನ್ರಿ, ಅದಕ್ಕೆ ಹೊರಗೆ ರೆಸಿಪಿ ಮಾಡ್ತೀನಿ ರೀ. ಶಾ ಕೋಳಿಗಳು ನೋಡ್ರಿ, ಕೋಳಿ ಹೊಂಟಾವ ಇಲ್ಲಿ. ನಾನು ಎಲ್ಲ ಸಾಮಾನುಗಳು ತಂದ ಇಲ್ಲಿ ಇಟ್ಟಿನ್ರಿ ರೆಸಿಪಿ ಮಾಡೋ ಸಲ್ಯಾಕ ಅಂತ ಹೇಳಿ. ಅದಕ್ಕೆ ನೋಡ್ರಿ ಕೋಳಿ ಹೊಂಟಾವ. ಈಗ ಬರ್ರಿ ಬಡ ಬಡ ಅಂತ ಹೇಳಿ ರೆಸಿಪಿ ಏನೇನು ಮಾಡೋದು ಅಂತ ಹೇಳಿ ನೋಡಮ್ರಿ. ಅದು ಬಿ ಜೋಳದ ಹಿಟ್ಟಿಲಿಂದ ಮಾಡಕತ್ತೀನಿ ರೀ ರೆಸಿಪಿ, ಸೂಪರ್ ಆಗಿರ್ತದ. ನೀವು ಕೂಡ ಅಮ್ಮ ಟ್ರೈ ಮಾಡ್ರಿ. ಎಲ್ಲ ಕೋಳಿಗಳು ನೋಡ್ರಿ ಮೇಲಿಕತ್ತಾವ ಇಲ್ಲಿ, ಯಾಕಂದ್ರೆ ವಾತಾವರಣ ತಣ್ಣಗ್ರಿ, ಮ್ಯಾಲ ಮಾಡ ಆಗ್ಬಿಟ್ಟದ್ರಿ ಎಲ್ಲ ಕಡೆಗೆ. ರೆಸಿಪಿಗೆ ಏನೇನು ಬೇಕು ಎಲ್ಲ ಸಾಮಾನುಗಳ ತೊಗೊಂಬಂದು ಇಟ್ಕೊಂಡಿನ್ರಿ ಇಲ್ಲಿ. ಅಲ್ಲೇ ನೋಡ್ರಿ ಒಲಿ ಕೋಳಿ ನೋಡ್ರಿ, ಎಷ್ಟ್ ಚಂದ ಮೇಲಿಕತ್ತಾವ್ರಿ ಕೋಳಿಗಳು. ಈಗ ನೋಡ್ರಿ ಒಲಿ ಅಂತ್ರ ಉರಿ ಹಚ್ಚೀನಿ. ಇಲ್ಲೇ ನೀರ ಬಿಸಿ ಎಲ್ಲ ಇಡ್ತೀನಿ ರೀ.
ಇಲ್ಲ ನಿಮ್ಮ
ನೀರು ಬಿಸಿ ನೀರ್ ಬೇಕೇವ್ರಿ. ಅದಕ್ಕೆ ನೋಡ್ರಿ ಜಿಗಿ ಗಿಡಮ್ರಿ ನೀರ್ ಕುದಿಲಕ್ಕ. ಈಗ ಒಲಿ ಕರೆಕ್ಟ್ ಆಗ್ತದೆ ಇಲ್ಲಿ ನೋಡಲ್ರಿ, ಇನ್ನೊಂದ್ ಸ್ವಲ್ಪ ಸರ್ಸ್ತೀನಿ. ಈಗ ಕರೆಕ್ಟ್ ಐತ್ರಿ. ಈಗ ಇದಕ್ಕ ಮ್ಯಾಲ ಮುಚ್ಚಮ್ರಿ. ನೀರಿವ ಇವು ನೀರಾಗ ಕುದಿ ಬರ್ಲ್ರಿ. ಈಗ ಗಾಳಿ ಒಂದ ಭಾಳ ಬಿಟ್ಟದ. ಇಲ್ಲೇ ನೋಡ್ರಿ ಜ್ವಾಳದ ಹಿಟ್ಟ ಜಲ್ಡಿ ಇಟ್ಕೊಂಡ್ ತೊಗೊಂಡೇನ್ರಿ. ಇದು ಏನಿಲ್ಲ ಅಂತಂದ್ರ ಒಂದ್ ಅರ್ಧ ಕೆಜಿ ಸಮೀಪ ಅದ ರೀ.
ಮಮ್ಮಿ ನೀರು ಕುಡಿದು
ಸಣ್ಣದ್ ಬೈದು ಅಲ್ಲಿ ಅಳ್ ತಗೋನಿ. ಇದು ನೀರ್ ಕುದಿ ಬಂದವಲ್ರಿ.
ಗುಂಡೆ ಇಲ್ಲ, ಗುಂಡೆ ಇಲ್ಲ, ಇಲ್ಲ.
ಹಾ ಗುಂಡಿ ಇಲ್ಲ, ಆ ಸಣ್ಣ ಚರ್ಗಿ ತಮ್ಮ ಕುಡಿಯಕರ್ಲಿಕ್ ಬರ್ತಾವ. ಇದ ಕುದಿಯ ಬಂದಿ ನೀರ ಇದಕ್ಕ ಹಾಕೊಂಡಿನ್ರಿ. ಈಗ ಇದಕ್ಕ ಒಂದ್ ಸ್ವಲ್ಪ ಈ ರೀತಿ ತಿರುವಂಬ್ರಿ.
ಬಾಕಲು ಮುಚ್ಚಾರ ಮಮ್ಮಿ, ಬಾಕಲು ಮುಚ್ಚಾರ,
ಅಜ್ಜಿ ಒಳಗ್ ನೋಡ ಅಲ್ಲಿ ಹೋಗಿ ಒಂದ್ ಗ್ಲಾಸ್ ಅದ ಇಸ್ಕೊಂಬ ಅಜ್ಜಿ ಕೈಲಿ, ಅಜ್ಜಿ ಕೈಲಿ ಗ್ಲಾಸ್.
ಬಾಕಲು.
ಇದು ಹಿಟ್ಟ ಕಲ್ಸ್ಕೊಂಡ್ಬಿಟ್ಟಿನ್ರಿ. ಈಗ ಇದೇ ಗೋಣಿ ಮತ್ತ ಮಟ ಮಧ್ಯಾಹ್ನ ಆಗಿದ್ರಿ ಟೈಮ, ಹೊಟ್ಟಿ ಅಂತ್ರ ಹೊಸೋಗ್ಯದ್ರಿ. ಅಡ್ಗೆ ಅಂತಂದ್ರ ಮುಂಜಾನೆ ಪಲ್ಯ ಏನು ಮಾಡಿರ್ಲಿಲ್ರಿ, ರಾತ್ರಿ ಪಲ್ಯ ಇತ್ತು ಅದ್ರ ಮೇಲೆ ಬಿಟ್ಟಿದ್ದೆವು. ಈಗ ಮಟ ಮಟ ಮಧ್ಯಾಹ್ನ ಹೊಸೋಗ್ಯದ್ರಿ. ಅದ್ರ ಸಲ್ಯಾಕ ನಾ ಏನ್ ಮಾಡತ್ತೀನಿ ಅಂತಂದ್ರಿ, ಆಲೂಗಡ್ಡಿ ಟೊಮೆಟೊ ಹಣ್ಣ ಎಲ್ಲ ಕಂಡುರಿ ಮನ್ಯಾಗ. ಅದಕ್ಕ ಒಂದ್ ಸ್ವಲ್ಪ ಪಲಾವ್ರೆ ಮಾಡ್ಕೊಂಡ್ರೆ ಆಯ್ತು ಅಂತ ಹೇಳಿ ಪಲಾವ್ ಮಾಡ್ಲಕತ್ತೀನ್ರಿ. ಈಗ ಎಣ್ಣೆ ಹಾಕೊಂಡಿನ್ರಿ ನೋಡ್ರಿ. ಪಲಾವ್ ಮಾಡ್ಲಕ ಮೆಣಸಿನ್ಕಾಯಿ ಮತ್ತ ಉಳ್ಳಾಗಡ್ಡಿ ಈ ರೀತಿ ಅಲ್ಲ ರೀ, ಒಂದ್ ಸ್ವಲ್ಪ ಅಲ್ಲ ಉದ್ದಕ್ ಕಟ್ ಮಾಡ್ಕೊಟ್ಟಾಳ್ರಿ. ಆಲೂಗಡ್ಡಿ ಟೊಮೆಟೊ ಹಣ್ಣ ಎಲ್ಲ ಕಟ್ ಮಾಡ್ಕೊಟ್ಟಾಳ್ರಿ ಅವ್ವ. ಇಲ್ಲ ಅಂತಂದ್ರ ಒಂದ್ ಸ್ವಲ್ಪ ಗೋಡಂಬಿ ತುಕಡಿ ತೊಗೊಂಡೇನ್ರಿ, ಸ್ವಲ್ಪ ಏನಂತಾರಿ ಸಾಜಿರ್ಗಿ ತೊಗೊಂಡಿನಿ, ಲವಂಗ ಮೆಣಸು ಚಕ್ಕಿ ಇದೆಲ್ಲ ತಗೊಂಡಿನ್ರಿ. ಇವೆಲ್ಲ ಕಡಕ್ ಮಸಾಲೆಗಳು. ಈ ಕೊರ್ವೆ ಒಂದ್ ಸ್ವಲ್ಪ ಕಡೆಗ್ ತಕೊಂಡು ಕೊರ್ವೆ ಇಲ್ಲೇ ಉಳ್ಳಾಗಡ್ಡೆ ಹಾಕ್ತೀನಿ.
ಹಾಕೊಂಡು ಒಂದ್ ಎರಡು ಇಲಾಚಿ ತೊಗೊಂಡಿನ್ರಿ. ಯಾಕಂದ್ರೆ ಇದು ಹಿಟ್ಟ ರೆಡಿ ಮಾಡ್ಕೋತಕ ಈ ಕಡೆ ಪಲಾವೇ ಆತದ್ರಿ. ಹೊಟ್ಟಿ ಬೇರೆ ಹೊಸು ಆಗ್ಯದ.
ಮಮ್ಮಿ ಏನು?
ಈಗ ಇವ ಒಂದ್ ಸ್ವಲ್ಪ ಮಸಾಲೆಗಳು ಫ್ರೈ ಅಲ್ರಿ.
ಮಮ್ಮಿ ಏನು ಬತ್ತಿ?
ಇದು ನೋಡ್ರಿ ಜೋಳದ ಹಿಟ್ರಿ. ಇದು
ಮಮ್ಮಿ ಏನು ಬತ್ತಿ?
ಫೋನ್ ಏನು ಮಾಡಲ್ಲ ನೀನ್ ಅಲ್ಲಿ ಕುಂದ್ರಪ್ಪ ಸುಮ್ಮನೆ ಸೌಕರ.
ಏನು?
ಇಲ್ಲಿ ನೋಡ್ರಿ, ಇದು ಜೋಳದ ಹಿಟ್ರಿ. ಇದಕ್ಕ ಒಂದ್ ಕಪ್ ಕಡ್ಲಿ ಹಿಟ್ ಹಾಕೊಲತ್ತೀನ್ರಿ. ನೋಡ್ರಿ, ಒಂದೇ ಒಂದ್ ಕಪ್ ಕಡ್ಲಿ ಹಿಟ್ ಹಾಕೊಂಡಿನ್ರಿ. ಒಂದ್ ಎರಡ್ ಚಮಚ ಅಷ್ಟ ಸಣ್ಣಂದ್ರಿ ಉಪ್ಪಿಟ್ ರವಾ ರೀ. ಉಪ್ಪಿಟ್ ರವಾ ಹಾಕೊಂಡಿನ್ರಿ. ಈಗ ಇದು ನಾದ್ಕೊಳಮ್ರಿ. ಸರಿ ಅಪ್ಪ, ದೂರ ಸರಿ, ಯಾಕಡೆ ಕುಂದ್ರ, ದೂರ ಸರಿ. ಇದಕ್ ನೋಡ್ರಿ ನಾನಿಲ್ಲಿ ಖಾರದ ಪುಡಿ ಹಾಕೋತೀನ್ರಿ.
ಖಾರ ಪುಡಿ ಯಾಕೆ ಹಾಕತ್ತಿ ಬಿಡು? ಖಾರ ಪುಡಿ
ಒಂದ್ ಚಮಚ, ಒಂದೂವರೆ ಚಮಚ ಆಗೋಷ್ಟ ಖಾರದ ಪುಡಿ ಹಾಕೊಂಡಿನ್ರಿ.
ಖಾರ ಪುಡಿ ಅಂಚ
ಒಂದ್ ಸ್ವಲ್ಪ ಅರ್ಶಿಣ ಪೌಡರ್ ರೀ,
ಅರಿಶಿನ ಅರಿಶಿನ ಪೌಡರ್ ಅಂದು
ರುಚಿಗೆ ತಕ್ಕಷ್ಟ
ಉಪ್ಪ
ಉಪ್ಪ್ರಿ,
ಉಪ್ರಿ.
ಒಂದ್ ಸ್ವಲ್ಪ ಅಜ್ವೈನ ರೀ.
ಮಮ್ಮಿ ನಿನ್ ಬಂಗಾರಿಲ್ಲ ಅಜ್ಜಮ್ಮನ. ಮಮ್ಮಿ ನಾನು ನಿನ್ ಬಂಗಾರಿಲ್ಲ.
ಈಗ ಇದಕ್ಕ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ
ಉಳ್ಳಾಗಡ್ಡಿ ಹಸಿನ್ಕಾಯಿ ಎಲ್ಲ ಹಾಕಲ್ಲ.
ಇವೆಲ್ಲ ಹಾಕೋತೀನಿ. ಫ್ರೈ ಅಲ್ರಿ, ಮ್ಯಾಲ ಮುಚ್ಬಿಡು. ಮ್ಯಾಲ ಮುಚ್ಚಿದ್ರನ ಫ್ರೈ ಆತಾವ್ರಿ, ಇಲ್ದ್ರ ಗಾಳಿ ಅದಲ್ರಿ ಬಕ್ಕಳಷ್ಟು, ಹಂಗಾಗಿ ಫ್ರೈನೇ ಆಗಲ್ರಿ. ಇದು ನೋಡ್ರಿ ಬಿಳಿ ಎರಡ್ರಿ, ಒಂದ್ ಎರಡ್ ಚಮಚ
ಇಲ್ಲಿ ಅಲ್ರಿ ಅದೊಂದು
ಇದಿಷ್ಟು ಹಾಕಿ ನೋಡ್ರಿ. ಈಗ ಚಂದ ಅದ್ನಾಗಿ ಇದನ್ನ ನಾದ್ಕೋಬೇಕ್ರಿ. ಈಗ ಹದವಾಗಿ ಮತ್ತ ಗಟ್ಟಿಯಾಗಿ ನಾದ್ಕೋತೀವಿ.
ಗಟ್ಟಿಯಾಗಿ
ಹ್ಮ್ ಹ್ಮ್ ನಾದ್ಕೋಬೇಕು.
ಮಾಡ್ಕೊಂಡು ಚಪಾತಿ ಮಾಡಾಕ್ತೀನಿ ಒಂದು.
ಚಪಾತಿ ಮಾಡಲ್ ಮಗ, ಇದ್ರದ್ದು ಚಕ್ಲಿ ಮಾಡಮ್.
ಹ್ಮ್ ಸಕ್ಲಿ
ಹ್ಮ್ ನಾನ ಹಿಟ್ಟಿದು ಜಿಗಿ ಒಳಗ ನಾದ್ಲಕತ್ತೀನ್ರಿ.
ಜಿಗ್ಗಿ
ಹ್ಮ್ ಆ ಜಾ ನೀರ ಅಂದ್ರ ಸಪ್ರೇಟ್ ನೀರೇನೋ ಬೇಕಾಗಲ್ರಿ. ಜಿಗಿದಾಗನ ನಾದ್ಕೋಬೇಕ್ರಿ. ನಾದದ್ ಮಾತ್ರ ಚಂದ ಹದವಾಗಿ ನಾದ್ಬೇಕ್ ನೋಡ್ರಿ. ಈಗ ನಾನ್ ಹೆಂಗ್ ನಾದ್ಲತ್ತೀನಲ್ರಿ
ಹಂಗಲ್ಲತ್ತ ಮಮ್ಮಿ, ಹಿಂಗ
ಹಿಂಗ ನಾದ್ಬೇಕ್ರಿ. ಹ್ಮ್ ಈಗ ಇದಕ್ಕಿನ್ನ ನಾದ್ತೀನ್ರಿ.
ನಾನು ದಾತ ಮಮ್ಮಿ
ಇದಕ್ಕೊಂದ್ ಸ್ವಲ್ಪ ನೋಡಮ್ರಿ, ಬೊಗಣಿ ಒಂದ್ ಸ್ವಲ್ಪ ಉಳ್ಳಾಡ್ತೀನಿ ನೋಡ್ರಿ.
ಹಂಗ.
ಈಗ ನೋಡ್ರಿ ಹಿಟ್ ನಾದುದ ರೆಡಿ ಐತ್ರಿ. ಸೇಮ್ ಇವಾಗ ರೊಟ್ಟಿ ಮಾಡ್ಲಕ್ಕೆಲ್ಲ ನಾದ್ತಿಲ್ರಿ ಆ ರೀತಿ, ಆದ್ರ ಸ್ವಲ್ಪ ಜಿಗಿಯಾಗ ನಾದ್ಬೇಕ್ರಿ ಹಿಟ್ಟು. ಈಗ ಈ ಕಡೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಮಸ್ತ್ ಫ್ರೈ ಆಗ್ಯಾವ್ರಿ. ಟೊಮೆಟೊ ಹಣ್ಣ ಆಲೂಗಡ್ಡಿ ಇವು ಮೂರು ಹಾಕೊಂಡ ಈಗ ಇವೆರಡು ಫ್ರೈ ಅಲ್ರಿ. ಇದು ಹಿಟ್ಟ ಮ್ಯಾಲ್ ಮುಚ್ಚಿ ಸೈಡ್ಗೆ ಇಡಮ್ರಿ, ಯಾಕಂದ್ರ ಇನ್ನ ಒಂದ್ ಸ್ವಲ್ಪ ಇದು ಚಕ್ಲಿ ಮಿಷಿನ್ ಅದು ಕ್ಲೀನ್ ಮಾಡಿ ತಗೋತೀನಿ ಈಗ. ಈಗ ನೋಡ್ರಿ ಇವೆಲ್ಲ ಮಸ್ತ್ ಫ್ರೈ ಆಗ್ಯಾವ ನೋಡ್ರಿ. ಈಗ ಇದಕ್ಕ ರುಚಿ ತಕ್ಕಷ್ಟ ಉಪ್ಪು ಹಾಕೊಳಮ್ರಿ. ಉಪ್ಪು ಸ್ವಲ್ಪ ಸ್ವಲ್ಪ ಅರ್ಶಿನ ಪುಡಿ ರೀ, ಒಂದ್ ಸ್ವಲ್ಪ ಮನೆಯಲ್ಲಿ ರೆಡಿ ಮಾಡಿರೋ ಗರಂ ಮಸಾಲ ಪುಡಿ, ಒಂದ್ ಸ್ವಲ್ಪ ಚಕ್ಕಿ ಲವಂಗ ಮೆಣಸು ಇದೆಲ್ಲ ಮನ್ಯಾಗ ಕೊಟ್ಟಿದ್ರಿ ಇದು, ಅದನ್ನು ಒಂದ್ ಸ್ವಲ್ಪ ಹಾಕೊಂಡಿನಿ. ಈಗ ಇದ ಈ ಮಿಡಿ ಏನದಲ್ರಿ, ಇದ್ರಲಿಂತ ಒಂದ್ ಮಿಡಿ ಅಕ್ಕಿ ತೊಗೊಂಡಿನ್ರಿ. ಅದಕ್ಕೆ ನಾ ಈಗ ನೀರ್ ಎಷ್ಟ್ ಹಾಕ್ತೀನಿ ಅಂದ್ರಿ ಎರಡ್ ಮಿಡಿ ರೀ. ಅಂದ್ರ ನಾವು ಭಾಳ ಬಿರುಸ್ನು ಮಾಡಲ್ರಿ ಅನ್ನ, ಭಾಳ ಸಾಫ್ಟ್ನು ಮಾಡಲ್ರಿ. ಈ ರೀತಿ ಹಾಕಿದ್ರ ಕರೆಕ್ಟಾಗಿ ಬರ್ತದ್ರಿ. ಒಂದ್ ಮಿಡಿ ಅಕ್ಕಿಗೆ ಎರಡ್ ಮಿಡಿ ನೀರ್ ಹಾಕೊಂಡಿನ್ರಿ. ಈಗ ಮ್ಯಾಲ್ ಮುಚ್ಚಿ ಕುದಿ ಬರ್ಲಾಕ್ ಬಿಡ್ತೀನ್ರಿ. ರೈಸ ಎಷ್ಟ್ ಫಾಸ್ಟ್ ಆಗ್ತದ ಗೊತ್ತಿಲ್ಲ ರೀ. ಹೊಟ್ಟಿ ಅಂತ್ರ ಎಲ್ಲರಿಗೂ ಹೊಸಗ್ಯಾರ ನಮಗ, ಸಮ್ಮುಗ ನಮಗ ಸಮೃದ್ಧಿಗೆ ಎಲ್ಲಾಗಿ. ಅಕ್ಕಿ ನೋಡ್ರಿ ಒಂದ್ ಸ್ವಲ್ಪ ಕೇಳಿ ಬಿಡ್ತೋತೀನಿ. ಈಗ ನೋಡ್ರಿ ಅಕ್ಕಿ ಅಂತ್ರ ತೊಳೆದ್ ಬಿಟ್ಟು ತಗೊಂಡಿನ್ರಿ ಇಲ್ಲೇ ನಾನು. ಇದು ಕಪ್ಪಿಲಿಂತ ಒಂದ್ ಕಪ್ಪ ಅಂದ್ರ ಈ ಒಟ್ಗಲಿಂತ ಒಂದ್ ಒಟ್ಗ ಅಕ್ಕಿ ತೊಗೊಂಡಿದ್ನಲ್ರಿ. ಈಗ ನೀರಂತ್ರ ಕುದಿ ಹೊಂಟಾವ್ರಿ. ಇಲ್ಲಿ ನೋಡ್ರಿ ಕುದಿ ಬರ್ಲಾತ್ತದ್ರಿ.
ಮಮ್ಮಿ ಗಾಡಿಗೆ ಬರಲಾಗಿದಿಲ್ಲ ಗಾಡಿಗೆ.
ಗಾರ್ಗಿ ಮಾಡ್ತೀನಪ್ಪ, ಹೊಸೋಗ್ಯದಿಲ್ಲ, ಮೊದಲ ಊಟ ಮಾಡಮ್ರಿ. ಇದು ಕುದಿ ಬರ್ಲತ್ತಿದ್ಕ ಅಕ್ಕಿ ಹಾಕೊಂಡ್ಬಿಡ್ತೀನಿ ನೋಡ್ರಿ.
ಮಲ್ಲುಲ ಕೂತ ಬಾರಾಮ್ರಿ ಮಲ್ಲುಲು ಬಾರಾಮ್ರಿ ಗಾಡಿಗೆ ಬಾರಾಮ್ರಿ ಬಲ್ಲುಲು. ಆಚಿ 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 ಆಚಿ.
ಆತಿ
ಸರಿ, ಬೆಂಕಿ ಬರ್ತದ, ಉರಿ ಬರ್ತದ ಆ ಕಡೆ ಕಾಳಿಗೆ ಸರಿ.
ಚಂದ ಕಾಚ್ ಕಾಚಿ ಕಾಚ್
ಈಗ ಇದು ಸ್ವಲ್ಪ ತಿರುವಿ ಕುದಿಲಾಕ್ ಬಿಟ್ಬಿಡಮ್ರಿ. ಈಗ ಇದು ರೆಡಿ ಆದ್ಮೇಲೆ ಚಕ್ಲಿ ಮಾಡಮ್. ಪಲಾವ ರೆಡಿ ಐತ್ರಿ ನಮ್ದ. ಹೊಟ್ಟೆ ಅಂತೂ ಭಾಳ ಹಸುವಾಗಿತ್ತು. ಓಪ ಏನ್ ತಗೊಂಡ್ರಿ? ಹೊಟ್ಟೆ ಅಂತೂ ಹಸುವಾಗಿತ್ರಿ. ನೋಡಮ್ರಿ ಪಲಾವ್ ಚೆಕ್ ಮಾಡಿ ರೆಡಿ ಆಗಿದೇನಿಲ್ಲ. ಈ ರೀತಿ ಒಂದ್ ಚಮಚ ತಗೊಂಡ
ಅಲ್ಲ ಬಲ್ಲ ಬೋಂದೆ
ನೀರೆಲ್ಲ ಬತ್ತೇವ್ರಿ, ರೆಡಿ ರೀ.
ಮಮ್ಮಿ ಸುಲ ಮಮ್ಮಿ ಸುಲಾದ ಕೊಕ್ಕ ಬೋಂದ ಹ್ಮ್ ಸುಲಾದ ಕೊಕ್ಕ
ಈಗ ಇದಕ್ಕ ತಳಗಿಸ್ಬಿಡ್ತೀನ್ರಿ, ಉಮ್ಗೈತದ. ಬೂಂದಿ ಚಲೋದ. ಇಲ್ಲೇ ಅನ್ನ ಇಲ್ಲೇ ತಳಗಿಸ್ಬಿಡ್ತೀನ್ರಿ, ಜಾಸ್ತಿ ದೂರ ಏನ್ ಇಡಲ್ರಿ. ಸ್ವಲ್ಪ ಉಮ್ಗೈಲ್ರಿ, ಇದು ಉಮ್ಗೈಬೇಕು.
ಮಮ್ಮಿ
ಓಪ ನಿಂದ್ರಪ್ಪ, ಇದು ಎಣ್ಣೆ ಬಿಸಿ ಇಡಮ್.
ಹ್ಮ್
ಯಾಕಂದ್ರ ಮಾಡ ಬೇರೆ ಆಗ್ಯದ್ರಿ ನನಗ, ಮಳಿ ಬರಂಗದ ಅಂತಲತ್ತೀನಿ.
ಮಮ್ಮಿ ಮಮ್ಮಿ
ಇಷ್ಟೆಲ್ಲ ರೆಡಿ ಮಾಡ್ಕೊಂಡಿನಿ. ಓ ಆತಿನ್ ನೋಡ್ಲೆ ನಿಂದ್ರ. ನನ್ ಮಗ ನೋಡ್ರಿ ನನಗ ಸ್ವೀಟ್ ತಿನ್ನಿಸ್ಲಾಕ ಹೊಂಟಾನ. ಇದು ಬೂಂದಿ, ಹಾ ಬೂಂದಿ ಅಂತಾರಪ್ಪ, ನನಗ ಅಲ್ಲಕ್ಕೆ ಬರಲ್ಲ ನೋಡ್ ನೆನಪ್ಲೆ.
ಬೋಂದ ಬೋಂದ
ಇದು ಒಂದ್ ಕಿರಣಿಗಿಲಿನ್ ತಂದಿದ್ದ ಸ್ವೀಟ್ ನೋಡ್ರಿ. ಇದು ಸ್ವೀಟ ಜಾಸ್ತಿ ತಿನ್ನಲ್ರಿ ನಮ್ಮನ್ಯಾಗ, ಇನ್ನ ಹಂಗೆ ಅವ ರೀ.
ಮಮ್ಮಿ ಸುಲಾದ ಕೊಕ್ಕ ಸುಲಾದ ಹ್ಮ್
ಓಪು ಚಲೋದ್ ಕಡ್ಕೊಲ್ಯಾ ಯಪ್ಪ ಸಾಕು ನಂಗ.
ಯಾಕೋ ನಾನು ಅಲ್ಲ ಇಲ್ಲಿ.
ಈಗ ನೋಡ್ರಿ ಕಡಾಯಿ ಇಟ್ಟಿನ್ರಿ ಬಿಸಿಗಿ. ಈ ಕಡಾಯಿಗೀಗ ಎಣ್ಣೆ ಹಾಕೊಂಡ್ಬಿಡಮ್ರಿ. ಹುಂಚಿ ಗಿಡದಾಗ ಹೂವ ಬಿದ್ದಾವ ನೋಡ್ರಿ ಇದ್ರಾಗ ಎಣ್ಣೆ ಫ್ರೈ ಮಾಡ್ಕೊಳಕ ಎಣ್ಣೆ ಹಾಕೊಲತ್ತೀನ್ರಿ. ಸಾಕ್ರಿ ಇಷ್ಟ ಎಣ್ಣೆ. ಈಗ ಎಣ್ಣೆ ಬಿಸಿ ಅಲ್ರಿ, ಈಗ ಹಿಟ್ರಿ ಇದು ನಾದ್ ಹಿಟ್ಟಿದ್ದ ಹಿಟ್ಟದಲ್ರಿ, ಸ್ವಲ್ಪ ಮಿದ್ಕೊಳಮ್ರಿ. ಹಿಟ್ಟು ಬಿ ಚಂದ ನೆನೀತ್ರಿ ಇದು.
ಹಾ ಸಾಕು ಹಾ ಸಾಕು ಹಾ ಸಾಕು ಕಾಚ್ ಕಾಚ್
ಸರಿಯಪ್ಪ, ತಾಪದು ಹತ್ತ. ಇದ್ ನೋಡ್ರಿ ಚಕ್ಲಿ ಮಷಿನ್ ತೊಗೊಂಡಿನ್ರಿ.
ತಗೋ
ಇದೆಲ್ಲ ತೊಳೆದ್ ಬಿಟ್ಟ ಈಗ ಚಕ್ಲಿ ಮಷಿನ್ ತೊಗೊಂಡಿನ್ರಿ. ಈಗ ಈ ಚಕ್ಲಿ ಮಷಿನ್ಕ ಸ್ವಲ್ಪ ಎಣ್ಣೆ ಬಿಡಮ್ರಿ. ಹಿಟ್ಟ ಅಂಟ್ಕೋಬಾರ್ದು ಅಂತ ಹೇಳ್ರಿ. ಸ್ವಲ್ಪ ಎಲ್ಲಾ ಕಡೆಗೂ ಈ ರೀತಿ ಎಣ್ಣೆ ಬಿಟ್ಟಿನ್ರಿ. ಎಣ್ಣೆ ಬಿಟ್ಟ ಹಿಟ್ಟ ಈ ರೀತಿ ಕಡ್ಕೊಳಮ್ರಿ. ಕಡ್ಕೊಂಡು ಈ ರೀತಿ ಉಂಡಿ ಮಾಡ್ಕೊಂಡ ಇದು ಇದಕ್ಕೆ ಹಾಕ ಈ ರೀತಿ ತುಂಬ್ಕೊಂಡೇನ್ರಿ ಹಿಟ್ಟ.
ಇಲ್ಲ ಹಾಗೆ
ಈಗ ಇದಕ್ಕ ಮ್ಯಾಲ ಮುಚ್ಚಮ್ರಿ.
ತುಕ್ಕೊಂಡಿದ್ದೀನಿ. ಮಮ್ಮಿ ನಾ ಅನ್ನ ಓದ್ತೀನಿ ಹಾಕುದು ಗಂಗಲ ಅಕ್ಕ ತಕ್ಕ ಅನ್ನ ಓದ್ತೀನಿ.
ಹಾಕೊಳ್ಳೆ ಜಲ್ದಿ ಕುಂದ್ರಲ್ರಿ ಇದೊಂದು.
ಈ ಗಂಗಾ ತರಿ ಸ್ವಲ್ಪ ತರಿ
ಈಗ ನೋಡ್ರಿ, ಈಗ ಪರಾತ್ ತೊಗೊಂಡೇನ್ರಿ. ಪರಾತ್ ಮೇಲೆ ಚಕ್ಲಿ ಹಾಕ್ತೀನಿ.
ಯಪ್ಪ ಸಕಿಲಿ ಬಾಳತಾರ ಮಮ್ಮಿ ಅಮ್ಮೆ ಅಮ್ಮೆ ಮಮ್ಮಿ
ಚಕ್ಲಿ ದೊಡ್ಡ ಬೇಕಂದ್ರ ದೊಡ್ಡ
ಮಮ್ಮಿ ಇನ್ನೊಂದು ಸಣ್ಣ ಬಾರೆ. ಧರ್ಮ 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 ನಂಗೆ ಇತ್ತು ನಂಗೆ ಇದ್ದಿದ್ದೆ ಬಾರೆ ನಂಗೆ ಅತ್ತೆ
ಜಾಯಿಂಟ್ ಮಾಡ್ಕೊಂಡ್ಬಿಡಮ್ರಲ್ಲ. ನೋಡ್ರಿ, ಏನ್ ಕಟ್ ಆಗಲ್ಲ ಏನಿಲ್ರಿ. ಜೋಳದ ಹಿಟ್ಟಿನ ಚಕ್ಲಿ ಅಂದ್ರ ಬಿಡ್ರಿ, ಅಷ್ಟ ಸುಲಭವಾಗಿ ಮಾಡ್ಕೋಬಹುದು ನೋಡ್ರಿ.
ಮಮ್ಮಿ
ನೋಡ್ರಿ, ಈ ರೀತಿ ದಿಢೀರ್ ಅಂತ ಹೇಳಿ ಅಕ್ಕಿ ಹಿಟ್ಟು ಇರ್ಲಿಕ್ನು ಏನವ ತಂಗಿಗೆ ನೀರ್ ಕೊಡ್ಬೇಕು,
ಏನ್ ತಿನ್ನತ್ತ
ನೀರ ಕೊಡ್ಬೋದು.
ನಾವೊಂದು ಕೂತು ಬರ್ತೀನಿ. ನಾ ಎಲ್ಲೇ ಇರ್ತೀನ ಅಮ್ಮ, ನಾ ಎಲ್ಲೇ ಇರ್ತೀನಿ. ನಾ ಅಲ್ಲ, ನಾ ಉಂಡಿ ಊಟ ನಾ ಉಂಡು ಬರ್ತೀನಿ. ನಾ ಅಲ್ಲೇ
ನೋಡ್ರಿ ಚಕ್ಲಿಗಳು ನೋಡ್ರಿ ಎಷ್ಟ್ ಚಂದ ಮಾಡ್ಕೊಂಡಿನಿ. ಆ ಮತ್ತ ಫ್ರೆಂಡ್ಸ್, ನಾನು ಇದ್ರಾಗ ರವಾ ಯಾಕೆ ಹಾಕಿನಪ್ಪ ಅಂತಂದ್ರೆ ಕ್ರಿಸ್ಪಿ ಬರ್ಲಾಕ್ರಿ. ಈಗ ಕ್ರಿಸ್ಪಿ ಆಗ್ಬೇಕಂದ್ರ ಅಕ್ಕಿ ಹಿಟ್ಗಿಂತ ಕ್ರಿಸ್ಪಿ ಆಗಿ ಬರ್ತಾವ್ರಿ. ಮತ್ತ ಅಕ್ಕಿ ಹಿಟ್ಟು ಬೀಸ್ಕೊಂಡ್ ಬರ್ಬೇಕಾದ್ರ ನಾವ್ ಕಡ್ಲಿ ಬೇಳೆ ಅದೆಲ್ಲ ಹಾಕಿ ಬೀಸ್ಕೊಂಡ್ ಬರ್ತೇವಲ್ರಿ, ಅದ್ರ ಸಲಕ್ ನಾನು ಕಡ್ಲಿ ಹಿಟ್ಟು ಹಾಕಿನ್ರಿ. ಮತ್ತ ಅಕ್ಕಿ ಹಿಟ್ಟು ಇರ್ಲಾರ ಸಲಕ್ ನಾನು ಒಂದ್ ಸ್ವಲ್ಪ ರವಾ ರೀ, ಎರಡೇ ಚಮಚ ಹಾಕಿನ್ರಿ. ಬರೀ ಜೋಳದ ಹಿಟ್ಲಿಂತಾನ ಮಾಡ್ಬೋದ್ರಿ. ಆ ಬೇಕಂತ ಅನ್ಸಿದ್ರ ಅಷ್ಟ ನೀವ ರವಾನ ಹಾಕ್ಬೋದ್ರಿ. ಈಗ ಎಣ್ಣೆ ಬಿಸಿ ಆಗಿದಿಲ್ಲ, ಒಂದ್ ಸ್ವಲ್ಪ ಹಿಟ್ಟು ಹಾಕಿ ಚೆಕ್ ಮಾಡ್ಕೊಂಡ್ ನೋಡ್ತೀನ್ರಿ. ಬಿಸಿ ಆಗ್ಯದ್ರಿ, ಇಷ್ಟೇ ಎಣ್ಣೆ ಬಿಸಿ ಸಾಕ್ರಿ ನಮ್ಗ, ಯಾಕಂದ್ರ ಚಕ್ಲಿ ಆ ನಿಧಾನಕ್ಕೆ ಫ್ರೈ ಆಗ್ಬೇಕ್ರಿ ಇವ.
ಮಮ್ಮಿ, ನಂಗೆ ಸಣ್ಣ ಧರ್ಮ ಹತ್ತ ಬರ್ತಾನ
ಹ್ಮ್ ಈಗ ನೋಡ್ರಿ, ನಾನು ಒಂದೊಂದಾಗಿ ಚಕ್ಲಿನ ಎಣ್ಣೆಗ್ ಬಿಡ್ತೀನಿ.
ಮಮ್ಮಿ. ಅನ್ನ ನೀರ ಮಮ್ಮಿ, ಅನ್ನ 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 ಆತು ಆತು.
ಓಪ ಹಾ ಅನ್ನ ಹ್ಮ್ ಕಡಾಯಿ ಒಳಗ ಎಷ್ಟ್ ಹಿಡಿತಾವಲ್ರಿ ಅಷ್ಟ ಹಾಕೊಳಮ್ರಿ, ಜಾಸ್ತಿ ಹಾಕೊಳ್ಳೋದೇನ್ ಬ್ಯಾಡ.
ಮಮ್ಮಿ ಮಮ್ಮಿ, ನಂಗೆ ಸಣ್ಣವೇ ಧರ್ಮ ಧರ್ಮ ಹಂಗ್ ಬರ್ತಾನ ಹಂಗ್ ಬಂದ
ಸಣ್ಣವೇ ಸಣ್ಣವೇ ಅದ ಅಷ್ಟ ಫ್ರೈ ಮಾಡ್ಕೊಂಡ್ ತೊಳಮ್ರಿ. ಈಗ ನಿನಗ ಅನ್ನ ಹಾಕೊಳ್ಳಿಯಪ್ಪ, ಅದು ಇಡು, ಅಲ್ಲಿ ಇಡು, ಬೀಳ್ತದ ಮುರಿತದಪ್ಪ, ಹಂಗ ತೊಯ್ ಕೈಯಾಗ ಹಿಡಿಬಾರ್ದವು.
ಧರ್ಮ ಅಷ್ಟೇ ಇಲ್ಲದ ಗಂಗಲಿ ಅತ್ತ ತುಗವರೆ
ತಾ ಅದ್ರಾಗ ಅವು ತೆಗಿಲಿಕ್ ಬೇಕಪ್ಪ ನಮ್ಗೆ. ನಮ್ ಸಮೂಗ ಪಲಾವ್ ಬೇಕಂತ್ರಿ, ಹಾಕೊಡ್ತೀನಿ.
ಪಲ್ಲ ಮಮ್ಮಿ
ಇತ್ತು ಹೋಗ್.
ಬರ್ತೀನಿ.
ಈಗ ಇವ ತಿರುವು ಹಾಕೊಳಮ್ರಿ, ಸ್ವಲ್ಪ ಹೊತ್ತು ಬಿಟ್ಟ ತಿರುವು ಹಾಕೊಳಮ್.
ಭಾಳ ಮಸ್ತ್ ಬರ್ತಾವ್ರಿ ಇವ ಚಕ್ಲಿ. ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ. ನೀವ ಅಕ್ಕಿ ಹಿಟ್ಟು ಬಿಸ್ಕೊಂಬರದ ಮರಿತೀರಿ, ಅಷ್ಟ ಮಸ್ತ್ನೇ ಬರ್ತಾವ್ರಿ ಇವು ಜೋಳದ ಹಿಟ್ಟಿನ ಚಕ್ಲಿ ಅಂತಂದ್ರ ನೋಡ್ರಿ. ಈಗ ನಾನ ಇವಿಷ್ಟ ಫ್ರೈ ಮಾಡ್ಕೊಂಡ್ ತಕೊಂಡ ಮತ್ತ್ ಈ ಕಡೆ ರೆಡಿ ಮಾಡ್ಕೊಳಮ್ರಿ ಹಂಗೆ. ನೋಡ್ರಿ ಗರಿ ಗರಿ ಆದ ಚಕ್ಲಿ ಈ ಕಡೆ ಎಣ್ಣೆ ಫ್ರೈ ಎಲ್ಲತ್ತವ, ಮತ್ತ್ ಈ ಕಡೆ ಹಂಗೆ ರೆಡಿ ಮಾಡ್ಲಕತ್ತೀನಿ. ಎಷ್ಟ ಚಂದ ಬರ್ತದ ನೋಡ್ರಿ ಚಕ್ಲಿ ಮಾಡ್ಲಕತ್ರ. ನಮ್ಗ ಯಾವ ಸೈಜಿಗೆ ಬೇಕ ಆ ಸೈಜಿಗೆ ದೊಡ್ಡದು ಸಣ್ಣದು ಆರಾಮಾಗಿ ಮಾಡ್ಕೋಬಹುದು ನೋಡ್ರಿ. ನಾನು ದೊಡ್ಡನು ಮಾಡ್ಲತ್ತೀನಿ, ಸಣ್ಣನು ಮಾಡ್ಲತ್ತೀನಿ, ಎಲ್ಲಾ ಮಿಕ್ಸ್ ರೀ. ಈಗ ನೋಡ್ರಿ ಇವ ಮೊದ್ಲು ಹಾಕಿದ ಫ್ರೈ ಆಗ್ಯಾವ್ರಿ ಇವ. ಈಗ ಫ್ರೈ ಆಗ್ಯಾವ, ತಕೊಂಡ್ಬಿಡಮ್ರಿ ಎಣ್ಣೆ ಒಳಗಿಂದ. ನೋಡ್ರಿ ಎಣ್ಣೆ ಒಳಗ ಗುಳ್ಳಿಗಳ ಬರೋದ ಕಡಿಮೆ ಐತಂದ್ರ ಫ್ರೈ ಆಗ್ಯಾವ ಅಂತ ಅರ್ಥ ರೀ. ನೋಡ್ರಿ ಎಷ್ಟ್ ಚಂದ ಫ್ರೈ ಆಗ್ಯಾವ್ರಿ ಅವಿ. ನೋಡ್ರಿ ನೋಡಿದ್ರ ಗೊತ್ತಾಗ್ತಿರ್ಬೋದ್ರಿ. ಮತ್ತ ಎಷ್ಟ ಕ್ರಿಸ್ಪಿ ಆಗಿ ಬಂದಾವ ನೋಡ್ರಿ. ಈಗ ಈಗ ಇಲ್ಲಿ ಏನ್ ಮಾಡಿಟ್ಕೊಂಡ್ನಲ್ರಿ ರೆಡಿ. ಈಗ ಇವನು ಇದಕ್ಕ ಹಾಕೊಂಡ್ಬಿಡ್ತೀನ್ರಿ ಬಡ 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 ಅಂತ ಹೇಳಿ. ನನಗ ಮಳಿದ ಒಂದ್ ಅಂಜಿಕ್ ಹೊಂಟದ್ರಿ, ಮಳಿ ಯಾವಾಗ ಬರ್ತದೋ ಗೊತ್ತಿಲ್ಲ. ಮಾಡ ನೋಡಿದ್ರ ಏನಂತೀರಿ ನೀವು, ಅಷ್ಟು ಮಾಡ ಬಂದ್ರಿ. ಆದ್ರೂ ಬಿ ನನ್ನ ಭಯ ಪಡ್ಲಾರ್ದ ಮಾಡ್ಬೇಕು ಹೊರಗ ರೆಸಿಪಿ ಅಂತ ಹೇಳಿ ಮಾಡ್ಲಕತ್ತೀನ್ರಿ. ಯಾಕಂದ್ರ ಹೊರಗ ಮಾಡಿದ ರೆಸಿಪಿ ನೀವುಗಳು ಇಷ್ಟಪಡ್ತೀರಿ, ನಮಗೂ ಒಂಥರ ಚಂದ ಅನಸ್ತದ್ರಿ. ಹೊಳ ಹೊರಗ ಈ ರೀತಿ ಹ್ಮ್ ಹಚ್ಚ ಹಸಿರಾದ ಹುಲ್ಲದ ರೀ, ಹುಲ್ಲಿನೊಳಗ ಕುಂತ್ ಮಾಡಾದ ಚಂದ ಅನಸ್ತದ್ರಿ. ಅದಕ್ಕ ನಾನು ಹೊರಗ್ ಮಾಡ್ತೀನಿ ರೆಸಿಪಿಗಳ. ಆದಷ್ಟ ಎಲ್ಲಾ ರೆಸಿಪಿ ಹೊರಗ್ ಮಾಡ್ಲಕ ಟ್ರೈ ಮಾಡ್ತೀನಿ ನಾ ಬಿ. ಈಗ ನೋಡ್ರಿ ಇದೇ ರೀತಿ ನೋಡ್ರಿ ನಾನು ಎಲ್ಲಾ ಚಕ್ಲಿಗಳ ಮಾಡಿ ತಗೋತೀನ್ರಿ. ಬಿಟ್ಟ ತಿರು ಹಾಕೋಬೋದ್ರಿ, ಏನ್ ಆಗಂಗಿಲ್ರಿ. ನೋಡ್ರಿ ಈಗ ಈ ರೀತಿ ಆದ್ಮೇಲ ತಿರು ಹಾಕೊಂಡೇವ ಅಂತಂದ್ರ ಏನ್ ಕಟ್ ಆಗಲ್ಲ, ಏನ್ ಆಗಲ್ರಿ. ಜೋಳದ ಹಿಟ್ಟು ಜಿಗಿ ಇರಂಗಿಲ್ಲ, ಕಟ್ ಆಗಂಗವ ಅಂತ ಅನ್ಬೋದ್ರಿ ನೀವು. ಆದ್ರ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿದ್ರಿ ಅಂತಂದ್ರ ನಿಮ್ಗ ಗೊತ್ತಾಗ್ತದ್ರಿ. ನೋಡ್ರಿ ಚಕ್ಲಿ ಫ್ರೈ ಎಲ್ಲತ್ತವ. ಇಲ್ಲಿ ನೋಡ್ರಿ ಫ್ರೈ ಆಗ್ಯಾವ. ಮತ್ತ್ ಇಲ್ಲಿ ನೋಡ್ರಿ ಮಾಡಿ ಇಟ್ಕೊಂಡಿನಿ ಚಕ್ಲಿ ನೋಡ್ರಿ ಎಷ್ಟ್ ಚಂದ ಆಗ್ಯಾವ. ಇವ್ ನೋಡ್ರಿ ತಕೊಂಡ್ಬಿಡ್ತೀನಿ ಫ್ರೈ ಆಗ್ಯಾವ ನೋಡ್ರಿ ಎಷ್ಟ್ ಚಂದ ಹೊಂಟಾವ್ರಿ ಚಕ್ಲಿ ಅಂತ್ರ.
ಮಾಡ್ಲಕ್ಕಂತೂ ಭಾಳ ಅಂದ್ರೆ ಭಾಳ ಮನ್ಸು ಹೊಂಟದ್ರಿ. ಈ ರೀತಿ ಚಂದ ಬಂದ್ರ ಮಾಡಕ್ಕೆ ಮನ್ಸು ಬರ್ತದ್ರಿ.
ನೋಡ್ರಿ, ದಿಢೀರ್ ಅಂತೇಳಿ ಒಂದು ಹತ್ತು ಹದಿನೈದು ನಿಮಿಷನಾಗ ಮಾಡ್ಕೊಳ್ಳುವಂಥ ಜೋಳದ ಹಿಟ್ಟಿನ ಚಕ್ಲಿ ನೋಡ್ರಿ, ಎಷ್ಟೊಂದು ಮಸ್ತ್ನಾಗ ಬಂದವ. ಅಕ್ಕಿ ಹಿಟ್ಟು ಬೇಡ, ಏನೂ ಬೇಡ, ದಿಢೀರಂತ ಮನ್ಯಾಗ ಒಂದು ಹಿಡಿ ಜೋಳದ ಹಿಟ್ಟಿದ್ರೆ ತೊಗೊಂಡ ಈ ರೀತಿ ಚಕ್ಲಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿರಿ. ಇವತ್ತು ನಾನು ಮಾಡಿರೋ ಚಕ್ಲಿ ರೆಸಿಪಿ ಮತ್ತು ಆಲೂ ಬಾತ್ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಚಕ್ಲಿ ಮತ್ತು ಇನ್ಸ್ಟೆಂಟ್ ಆಲೂ ಪಲಾವ್.
ಇದೇ ರೀತಿ ಹೊಸ ಹೊಸ ರೆಸಿಪಿಗಳ ಮಾಡ್ತಾ ಇರ್ತೀನಿ, ದಯವಿಟ್ಟು ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿರಿ.
ಗರಿ ಗಿರಿ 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 ಆದ ಚಕ್ಲಿ ನೋಡ್ರಿ. ಕರಮ್ ಕುರುಮ್ ಮನ ಅಂತ ಇದು ಏನಂತಾರ್ರಿ, ಹ್ಞೂ ಜೋಳದ ಹಿಟ್ಟಿನ ಚಕ್ಲಿ ನೋಡ್ರಿ. ಕರಮ್ ಕುರುಮ್ ಅಂತ ಎಷ್ಟು ಮಸ್ತ್ನಾಗ ಬಂದಾವು ನೋಡ್ರಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ. ಭಾಳ ಅಂದ್ರೆ ಭಾಳ ಭಾರಿ ಮಸ್ತ್ನಾಗ ಬರ್ತಾವ್ರಿ. ನೀವು ಒಮ್ಮೆ ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳಿ.
ಮಮ್ಮಿ ನಂಗೆ ಬಾಳಕ್ಕೆ ಬರಲ್ಲ ಮಮ್ಮಿ, ಬಾರ್ಕೊಡು.
ಈಗ ನೋಡ್ರಿ ಇಲ್ಲಿ ಪಲಾವ್ ಮಾಡ್ಕೊಂಡು ಹೋದ್ರಿ, ಮತ್ತು ಪಲಾವ್ ಅಥವಾ ಆಲೂ ಆಲೂ ಭಾತ ಅದನ್ನು ಮಾಡಿದ್ರಿ, ಚಕ್ಲಿನೂ ಮಾಡಿದ್ನಲ್ರಿ. ಮತ್ತು ಬೆಂಕಿ ಐತ್ರಿ ಒಲ್ಯಾಗ, ಅದಕ್ಕೆ ಮತ್ತೆ ವೇಸ್ಟ್ ಮಾಡ್ದಂತೇಳಿ ಬ್ಯಾಳಿ ಕುದ್ಲಕ್ಕೆ ಹಾಕಿನ್ರಿ. ಮ್ಯಾಲೆ ನೋಡ್ರಿ ಮಳಿ ಹೊಂಟದ ಕಾಣಿಸ್ತಿರ್ಬೋದ್ರಿ, ಸಣ್ಣ ಮಳಿ ಹೊಂಟದ್ರಿ. ಆ ಬ್ಯಾಳಿ ಕುದ್ಲಕ್ಕೆ ಹಾಕಿನ್ರಿ. ಬ್ಯಾಳಿ ಕುದ ಏನು ಮಾಡ ನೋಡ್ತೀನಿ ರೀ, ಯಾಕಂದ್ರೆ ಬೆಂಕಿ ಇತ್ತಲ್ರಿ, ಅದೇ ಬೆಂಕಿ ಕುತ್ತ ಅಂತೇಳಿ ಬ್ಯಾಳಿ ಹಾಕಿನ್ರಿ. ಸಮೃದ್ಧಿ ಹಾಯ್ ಮೇಡಮ, ಹಾಯ್ ಏನು ಹಾಯ್ ಮಾಡು, ಹಾಯ್ ಮಾಡು ಪಟ್ನೆ, ಹಾಯ್ ಮಾಡು, ಜಲ್ದಿ ಮಾಡು, ಹಾಯ್ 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 ಮಾಡಂದ್ರೆ ಮಾಡ್ತಾಳ್ರಿ. ಒಂದೊಂದು ಸರ್ತಿ ಮಾಡ್ತಾಳೆ, ಒಂದೊಂದು ಸರ್ತಿ ಮಾಡಂಗಿಲ್ರಿ ನಾ. ಹ್ಞೂ ಬ್ಯಾಳಿ ಕೂತ ನೋಡಮ್ರಿ ಲವ. ನೋಡ್ರಿ ಇಲ್ಲೇ ಬೆಂಕಿ ಇತ್ತಲ್ರಿ, ಈ ಬೆಂಕಿಯಾಗೆ ಕುದಿತಾವ ಅಂತೇಳಿ ಕುದಿಲಿಕ್ಕೆ ಹಾಕಿನ್ರಿ ಬ್ಯಾಳಿ ಸಂಜೆಗೆ ಊಟಕ್ಕೆ ರೀ. ನೋಡ್ರಿ ಹೆಂಗೆ ಕುದಿಲಿಕತ್ತಾವ, ಕುದ್ದವ್ರಿ ನುಣ್ಣಗತ್ನಾಗಿ. ನಾನು ಸ್ವಲ್ಪ ಇಲ್ಲೇ ಬಿಟ್ಟ ಖಾರ ಉಪ್ಪು ಹಾಕ್ತೀನಿ ರೀ ಇವಕ್ಕೆ. ಮತ್ತು ಈಗ ಎಲ್ಲ ರೆಸಿಪಿ ಮಾಡಿದ ಭಾಂಡೆಗಳು ಅವ ರೀ ತೊಳೆವು, ಅಷ್ಟು ಭಾಂಡೆಗಳು ಒಂದಿಷ್ಟ ತೊಳೆದಾಕ್ಬಿಡ್ತೀನಿ ರೀ. ನೋಡ್ರಿ ಅಷ್ಟು ಭಾಂಡೆಗಳು ಇಟ್ಟಿನಿ ರೀ ಉದ್ಲಕ್ಕ. ಈಗೆಲ್ಲ ಅಡ್ಗೆ ಮಾಡ್ಲಕ್ಕೆ ತೊಗೊಂಡು ನಮ್ಮ ಮನ್ಯಾಗ ಇಸ್ ಭಾಂಡೆ ಅವ ರೀ, ಅವಿಸ್ ತೊಗೊಂಬರ್ತೀನಿ ರೀ. ತಂದ ಅಷ್ಟು ಭಾಂಡೆ ತೊಳಿತೀನಿ ರೀ.
ಮಮ್ಮಿ.